ಜಗತ್ತಿನಲ್ಲಿ ಅತ್ಯಂತ ಕ್ಷಿಪ್ರಗತಿಯಲ್ಲಿ ಬೆಳೆಯುತ್ತಿರುವ ಡಿಜಿಟಲ್ ಕಂಪನಿಯಾದ ರಿಲಾಯನ್ಸ್ ಜಿಯೋ ಇನ್ಫೋಕಾಮ್ ಲಿಮಿಟೆಡ್ ಮತ್ತು ದೇಶದ ಅತ್ಯಂತ ನೆಚ್ಚಿನ ಸವಾರಿ ಹಂಚಿಕೊಳ್ಳುವಂತ ಆಪ್ ಊಬರ್ ಈಗ ಯೋಜನಾತ್ಮಕವಾದ ಒಪ್ಪಂದಕ್ಕೆ ಸಹಿ ಹಾಕಿವೆ. ಈ ಮೂಲಕ ತಮ್ಮ ಬಳಕೆದಾರರಿಗೆ ಜಿಯೋ ಡಿಜಿಟಲ್ ಲೈಫ್ ವ್ಯವಸ್ಥೆಯನ್ನ ನೀಡುವ ಉದ್ದೇಶವನ್ನ ಹೊಂದಿದ್ದಾರೆ. Reliance ಪೇಮೆಂಟ್ ಸೊಲ್ಯೂಷನ್ ಲಿಮಿಟೆಡ್ ಸಾದರಪಡಿಸುವ ಪಿಪಿಐ ವ್ಯಾಲೆಟ್ ಆದ ಜಿಯೋ ಮತ್ತು ಊಬರ್ ಪರಸ್ಪರ ಒಪ್ಪಂದವನ್ನ ಪ್ರಕಟಿಸಿವೆ. ಈ ಪಾಲುದಾರಿಕೆ ನಗದುರಹಿತ ಪಾವತಿಗಳಿಗೆ ಭಾರತದಲ್ಲಿ ಪ್ರಮುಖ ಚಾಲನೆ ನೀಡಲಿದ್ದು, ಲಕ್ಷಾಂತರ ಜಿಯೋ ಬಳಕೆದಾರರಿಗೆ ಸಂಚಾರದ ಆಯ್ಕೆಗಳನ್ನು ಪೂರೈಸಲಿದೆ. ಇಂದು ಆರಂಭವಾದಂತೆ ಊಬರ್ ಹಂತ ಹಂತವಾಗಿ ಜಿಯೋ ಮನಿ ಹಣ ಪಾವತಿ ಆಯ್ಕೆಯನ್ನ ತನ್ನ ಬಳಕೆದಾರರಿಗೆ ದೇಶದಾದ್ಯಂತ ನೀಡಲಿದೆ. ಈ ಸಮಗ್ರೀಕರಣ ಊಬರ್ ಸವಾರರಿಗೆ ತೊಂದರೆ ರಹಿತ ಹಣ ಪಾವತಿ ಅನುಭವವನ್ನ ನೀಡುವುದಲ್ಲದೆ ಜಿಯೋ ಮನಿಯ ಕ್ಷಿಪ್ರಗತಿಯಲ್ಲಿ ಬೆಳೆಯುತ್ತಿರುವ ಉಪಯೋಗಿಗಳ ಸಂಖ್ಯೆಯನ್ನ ಭಾರತದಾದ್ಯಂತ ಹೆಚ್ಚಿಸಲು ಅವರಿಗೆ ಡಿಜಿಟಲ್ ವಹಿವಾಟಿನ ಹೆಚ್ಚುವರಿ ಮಾರ್ಗವನ್ನ ಪೂರೈಸಲಿದೆ. ಜಿಯೋ ಮನಿ ಜಿಯೋ ವ್ಯವಸ್ಥೆಯ ಸಮಗ್ರ ಭಾಗವಾಗಿದ್ದು, ಡಿಜಿಟಲ್ ವ್ಯವಹಾರಗಳಲ್ಲಿ ಅತ್ಯಂತ ನೆಚ್ಚಿನ ಆಯ್ಕೆಯಾಗಿ ಹೊಮ್ಮುತ್ತಿದೆ. ಈ ಸಹಯೋಗವನ್ನ ಆಚರಿಸುವುದಕ್ಕಾಗಿ ಜಿಯೋ ಮನಿ ಮತ್ತು ಊಬರ್ ಸೇರಿಕೊಂಡು ಜಿಯೋ ಮನಿ ಮೂಲಕ ಪಾವತಿ ಮಾಡುವ ಪ್ರತಿ ಬಳಕೆದಾರರಿಗೆ ಪ್ರತ್ಯೇಕವಾದ ರಿಯಾಯಿತಿ ಮುಂತಾದವುಗಳನ್ನು ಕಲ್ಪಿಸುತ್ತಿವೆ. ಆಕರ್ಷಕ ಕೊಡುಗೆಗಳು ಮತ್ತು ಕೂಪನ್ಗಳು ಜಿಯೋ ಮನಿ ಆಪ್ ಮೂಲಕ ಲಭ್ಯವಿದ್ದು, ಈ ಆಕರ್ಷಕ ಕೊಡುಗೆಗಳೊಂದಿಗೆ ಬಹು ಸ್ಥಳಗಳಲ್ಲಿ ಜಿಯೋ ಮನಿಯ ತೊಂದರೆ ರಹಿತ ಹಣ ಪಾವತಿ ಅನುಭವವನ್ನ ಜಿಯೋ ಮನಿ ಬಳಕೆದಾರರು ಆನಂದಿಸಲಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.